Hi friends, welcome to Arshiyanadaf vlog ರೀ. ನಂದು ವಿಡಿಯೋ ಸ್ಟಾರ್ಟ್ ಮಾಡಿ ಮಾಡಿ ನನಗೆ ರೂಢಿ ಬಂದ್ಬಿಟ್ಟೈತ್ರಿ. ಹಾಗಾಗಿ ಸಕ್ಕು ಮಿನಿಕಿ ಚೆನ್ನಾಗಿ ಬರ್ತೈತಿ. ಹಾಗಾಗಿ ಮಮ್ಮಿ ಮಕ್ಕೊಂಡಿದ್ರಪ್ಪ, ಇನ್ನೂ ಟೈಮ್ ಆಗಲಿ 7:30 ಆಗೈತಿ. ಅರ್ಶಿಯ ನನಗೆ ಎಬ್ಸಿದಾಳ್ರಿ 7 ಗಂಟೆ 5:45ಗೆನೆ ಎಬ್ಸಿದಾಳ್ರಿ ಈಕಿ. ಎಬ್ಬಿಸಿ ಅಡುಗೆದೆಲ್ಲ ಮಾಡಬೇಕಲ್ರಿ ಅಂಥೇಳಿ ಎಬ್ಬಿಸಿ ತಾನು ಓದ್ಕೊತ ಬರ್ಕೊತ ಕುಂತಿದ್ಲಿ. ನಾನು 7:30ಗೆ ಎದ್ದೀನಿ, ಎಚ್ಚರನ ಆಗಿಲ್ಲ. ಹಾಗಾಗಿ ಮತ್ತು ಮಮ್ಮಿ ಕಡೆ ಹೋದೆ, ಮಮ್ಮಿ ಅದಕ್ಕೆ ಪಲ್ಯ ಹೆಂಗೆ ಮಾಡೋದು ಅಂಥೇಳಿ ಕೇಳ್ಕೊಂಬಂದೆ ರೀ. ಅಂದ್ರೆ ಅವಂಗ ಅನ್ನ ಸಾರು ಅಷ್ಟ ತಿನ್ನಲ್ರಿಪ್ಪ, ಅವಂಗ ಏನಾದರೂ ಪಲ್ಯ ಇರಬೇಕು ರೀ. ಅದು ಪಲ್ಯ ಅಂತಂದ್ರು ಬದ್ನೆಕಾಯಿ ಆಮೇಲೆ ಚೌಳಿಕಾಯಿ ಅದೇನು ತಿನ್ನಂಗನೇ ಇಲ್ರಿ ಅವ. ತಿಂದ್ರೆ ಕಾಳಿನ ಪಲ್ಯ ತಿಂತಾನೆ, ಇಲ್ಲಾಂದ್ರೆ ಸೊಪ್ಪಿನ ಪಲ್ಯ ತಿಂತಾನೆ. ಹಾಗಾಗಿ ಮಾಡಿದ್ರೆ ಆತು ಅಂಥೇಳಿ ಇಲ್ಲೇ ನಾನು ಮಮ್ಮಿ ನಿನ್ನೆ ಇದು ಮಾಡಕ್ಕೆ ಇಟ್ಟಿದ್ರಿ, ನಿನ್ನೆ ನೆನ್ಸಕ್ಕೆ ಇಟ್ಟಿದ್ರಿ ಇದು ಕಾಳು. ನೋಡ್ಬೋದು ನೀವು ಇಲ್ಲೇ ಬಾಗೈತೆ ಪಟ ಪಟ ಅಂಥೇಳಿ ಪಲ್ಯ ಮಾಡ್ಕೊಳ್ಳೋಣ್ರಿ ಮೊದಲಿಗೆ. ನಮ್ಮ ಹಿಂದಿಂದ ನಾನು ಬೆಕ್ಕೂ ಬಂದ್ಬಿಡ್ತೈತ್ರಿ ಎದ್ದು ನೋಡ್ರಿ ಅಲ್ಲಿ ಹಾಲು ಕೊಡ್ತಾರೇನ ಅಂಥೇಳಿ. ಚಿಂಟು.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ರೀ ಎಲ್ಲರಿಗೂ. ನಾನು ನಂದು ರುಟೀನ್ ಶುರು ಆಯ್ತು ರೀ. ನನ್ನ ಮಗಳದಂತೂ ಬೆಳಗ್ಗೆದನ ರುಟೀನ್ ಸ್ಟಾರ್ಟ್ ಆಗೈತೆ. ನಾನು ಎರಡು ಹೆಣ್ಮಕ್ಳದ್ರಿ. ಆಸಿಫ್ನು ಹೋದ್ರೆ ಕೆಲ್ಸಕ್ಕೆ ರೀ, ಅವನು ಡಬ್ಬಿ ಕಟ್ಕೊಂಡು ಆರೀಪ್ ಅಡುಗೆ ಮಾಡಿ ಕಟ್ ಕಳ್ಸಿದ್ಲು. ಮತ್ತು ಬಾಂಡೆ ತೊಗೊಂಡು ಹೇಳ್ರಿ. ನಾನು ದರ್ಗಾಕದೆಲ್ಲ ಹೋಗಿ ಬಂದು ಈಗ ಏನು ಕೆಲಸಪ್ಪ ನಂದು ಅಂತ ಹೇಳಿದ್ರೆ, ಇದು ಇನ್ನೂ ಬಿಚ್ಚಿಲ್ಲ ನಾನು ರೀ. ಅದು ಏನಂತ ಹೇಳಿದ್ರೆ, ನಿನ್ನೆ ಸಾಯಂಕಾಲ ನಮ್ಗೆ ಒಬ್ಬರು ಇದು ಕೊಬ್ಬರಿದು ಉಂಡೆ ಮಾಡಿಕೊಡ್ರಿ ಅಂತಂದ್ರೆ, ಕೊಬ್ಬರಿ ಖಾರ ಡಿಲಿವರಿ ಆಗೈತೆ ಅಂತ ಅವ್ರ ಮನೆಯೊಳಗೆ, ಅವರಿಗೆ ಕೊಬ್ಬರಿ ಖಾರ ಮಾಡಿಕೊಡ್ರಿ ಅಂತಂದು ಮೊನ್ನೆ ಹೇಳಿದ್ರಿ ಅವ್ರು. ನಾನು ಅಮ್ಮನ ಕಡೆಯಿಂದ ಲಿಸ್ಟ್ ಬರೆಸಿ ಬಿಡ್ರಿ ಅಂತ ಹೇಳಿದ್ರು. ಹ್ಞೂ ರೀ ಅಂತಂದು ಲಿಸ್ಟ್ ಬರೆಸಿ ಬಿಟ್ಟಿದ್ವಿ ನಾವು. ತೊಗೊಂಬಂದು ಕೊಟ್ಟು ಹೋಗ್ಯಾರ ನಿನ್ನೆರು. ಹಾಗಾಗಿ ಇವತ್ತು ಅದನ್ನ ಅವ್ರಿಗೆ ಮಧ್ಯಾಹ್ನ ಅವನು ಬರ್ರಿ ಅಂತ ಹೇಳಿರಿ, ಇವತ್ತು ಮಧ್ಯಾಹ್ನಕ್ಕನ ಬರ್ರಿ ಅಂತ ಹೇಳಿ ಒಯ್ಯುವಂತಂತ್ರಿ ಕೊಬ್ಬರಿ ಖಾರನ ಅಂತ ಹೇಳಂದು ಮಾಡಿಟ್ಟಿರ್ತೀವಿ ಅಂತಂದು. ಮತ್ತು ನಿನ್ನೆ ಸಾಯಂಕಾಲ ಮಾಡ್ಬೇಕಂದ್ರೆ ಅಂಗಡಿಗೆ ಅದು ಅಡ್ಡಾಡೋದೊಂದು ಇರುತ್ತಲ್ರಿಪ್ಪ, ಹಾಗಾಗಿ ನನಗೆ ರಾತ್ರಿ ಮಾಡೋಕ್ಕಾಗಲಿಲ್ಲ ರೀ. ಅದಕ್ಕೆ ಇವತ್ತು ಮಧ್ಯಾಹ್ನ ಬರ್ರಿ ಅಂತ ಹೇಳಿ, ನಾಳೆ ಮಧ್ಯಾಹ್ನ ಬರ್ರಿ ಅಂತ ಹೇಳಿ ಕಳ್ಸಿದ್ದೆ ನಿನ್ನೆ. ಹ್ಞೂ ಅಂತ ಹೇಳಿ ಹೋಗ್ಯಾರ ಅವರು. ಅವ್ರು ಬರೋದ್ರೊಳಗೆ ಪಾಪ ಮತ್ತು ಮಾಡಿಡ್ತೀನಿ ರೀ. ನಾವು ಫೋನ್ ಮಾಡಿದ ಮೇಲೆ ಬರ್ತಾರೆ ಬಿಡ್ರಿ ಅವರು. ಮತ್ತು ಏನೇನು ತೊಗೊಂಬಂದಾರ ನೋಡೋಣ ಈಗ ಅವ್ರು ಬಿಚ್ಚಂತಾಡ್ರಿ ಇದನ್ನು. ನಾ ಗಿಟ್ಟಗದವನಂತ ಮಾಡಿದ್ರಿಪ್ಪ, ಗಿಟ್ಟಿಗಿದ್ವು ಅಂದ್ರೆ ಕೆಟ್ಟ ಹೋಗ್ಬಿಟ್ಟಿರ್ತಾರೆ, ಹಿಂಗೆ ಕಟ್ಟ ಮಾಡಿಸ್ಬೇಕು ರೀ ಅವನ್ನ. ಅಂದ್ರೆ ಬಾದಾಮ್ ರೀ ಇವು. ಆಮೇಲೆ ಇವು ಗೋಡಂಬಿ. ಅಯ್ಯೋ, ಇವಕ್ಕೇನಂತಾರಿಪ್ಪ, ಮಕ್ಕನ ಏನೋ ಅಂತಾರಲ್ರಿ ಇವಕ್ಕೆ. ಇವು ನಾವು ಬರ್ದಿದ್ದಿಲ್ಲ ರೀ, ಅವ್ರು ತೊಗೊಂಬಂದಾರ ನೋಡ್ರಿ ಇವನ್ನ. ಇವು ನಾವು ಹಾಕೋದೇ ಇಲ್ಲ ರೀ, ನಾವು ಬರ್ದಿದ್ದೂ ಇಲ್ಲ ರೀ ಅದನ್ನು. ಇರಲಿ ಬಿಡ್ರಿ, ಅವರು ಮತ್ತು ಹಾಕ್ಯಾರ ಅಂತ ಹೇಳಿದ್ರೆ. ಇವು ಕಸಗಸಿ ಕಸಗಸಿ ಇದ್ದಿರ್ಬೇಕೇನ್ರಿ, ಏನೈತೇನ್ರಿ ನೋಡಂತ ಕಸಗಸಿ ಬರ್ದಿದ್ವಿ ರೀ. ಇನ್ನೊಂದು ಏನೈತಿ ಇದ್ರೊಳಗೆ ನೋಡ್ತೀನಿ ತಡ್ರಿ ಆಮೇಲೆ. ಆಮೇಲೆ ಕಡೆ ಏಲಕ್ಕಿ ಕಾಯಿ ರೀ, ಬೆಲ್ಲ, ಅಂಟ್ರಿ, ಆಳ್ವಿ ಅಂಟು, ಅಳ್ವಿ ಅಂತಾರಲ್ರಿ. ಐ ಕಸ್ಕಸಿ ಇಲ್ಲ ಅದ ರೀ, ಕಸ್ಕಸಿ ಇಲ್ಲ ಅದಾವು. ಏನೈತೇನು ರೀ ಹಂಗಾದ್ರೆ. ಆಮೇಲೆ ಉತ್ತತ್ತಿ, ಉತ್ತತ್ತಿ ಮತ್ತು ತುಪ್ಪದ ಡಬ್ಬಿ ಎಷ್ಟು ತೊಗೊಂಬಂದಾರ್ರಿ ಅವ್ರು. ಎಕ್ಸ್ಟ್ರಾ ಏನಂತಂದರೆ ಇದು ಒಂದು, ಇದು ಏನೈತೆ ನೋಡ್ತೀನಿ ತಡ್ರಿ. ಒಳಗೆ ಬಾಣ್ತಿ ಸೆಟ್ ಅಂದಿರ್ಬೇಕ್ರಿ, ಕೊಟ್ಟು ಕಳ್ಸ್ಯಾರ. ಇದು ಅಮ್ಮ ಕೇಳ್ತೀನಿ ರೀ ನಾನು, ಇದ್ರೊಳಗೆ ಏನು ಹಾಕ್ಬೇಕಂತ. ಜಾಜಿಕಾಯಿ ಏನಾರ ಹಾಕಿದ್ರೆ ಹಾಕ್ಬೋದು ಅಷ್ಟೇ ರೀ. ಇವೆಲ್ಲ ಅಜ್ವಾನ ಗಿಜ್ವಾನ ಕೊಬ್ಬರಿ ಖಾರದೊಳಗೆ ಚಲೋ ಆಗಲ್ಲ. ಇದು ಇಪ್ಪಿ ಮುಳ್ಳು ಏನಂತಾರೆ, ಮುಳ್ಳುನ ಐತಾರೆ ನೋಡ್ರಿ ಇಲ್ಲಿ, ಮುಳ್ಳು ಅಂತಾರಲ್ರಿ, ಇಲ್ಲಿ ಐತೆ ನೋಡ್ರಿ. ಹೆಂಗೈತೆ ನೋಡ್ರಿ ಇದು. ಇದು ಮುಳ್ಳು ಮುಳ್ಳು ಐತ್ರಿಪ್ಪ ಇದು. ಅದೇ ರೀ. ಇದು ಜಾಜಿಕಾಯಿ ಅಂತಾರಲ್ರಿ, ಇದನ್ನು ಬೇಕಂದ್ರೆ ಹಾಕ್ಬೋದು ರೀ ಇದನ್ನು. ಇವು ನೋಡ್ರಿ ಏನೇನು ಅದಾವ ಏನ್ರಿಪ್ಪ ಇವು. ಇವು ಬಜ್ಜಿ ಬೇರು ಅವು ಅಂತಾರಲ್ರಿ ಅವು ಇವು. ಇಲ್ಲೂ ಒಂದೈತೆ ನೋಡ್ರಿ ಅದು ಮುಳ್ಳು. ಅಂದ್ರೆ ತಾಕತ್ತಿನ ಇದ್ದಿರ್ಬೇಕ್ರಿ ಇವೆಲ್ಲ, ತಾಕತ್ ಬರ ಅಂಥವು. ಇವೆಲ್ಲ ಕೊಬ್ಬರಿ ಖಾರಕ್ಕೆ ಹಾಕಿದ್ರೆ ಇದಾಗಂಗಿಲ್ಲ ರೀ ಇವು. ಸಾಸ್ವೆ ಅವೆಲ್ಲ ಅದಾವ್ರಿ, ಸಣ್ಣ ಸಾಸ್ವೆ ಅವೆಲ್ಲ. ಇವೆಲ್ಲ ಬೇಡ, ಕೊಟ್ಟು ಕಳ್ಸಿಬಿಡ್ತೀನಿ ರೀ ಅವ್ರಿಗೆ ವಾಪಸ್. ಇದು ಬೇಕಂದ್ರೆ ಹಾಕಂದ್ರೆ ಒಂದು ಸ್ವಲ್ಪ ಹಾಕ್ತೀನಿ ರೀ ಇದನ್ನು ಜಾಜಿಕಾಯಿ ಅಮ್ಮ ಕೇಳ್ತೀನಿ ರೀ. ಹಾಂ ರೀಪ, ಕೊಬ್ಬರಿ ಹೆರ್ಜಾಕತ್ಲ ರೀ. ಇನ್ನೊಂದಿಲ್ಲ ಚಾಚಿಯರ್ ಕಡೆ ಇಸ್ಕೊಂಬೋಗುವ ಅಂತ ಹೇಳಕತ್ತೀನಿ ನನ್ನ ಹೆರ್ಜಮಣಿ. ಆಕಿ ತಡಿ ನಾನು ಹೆರ್ಸ್ತೀನಿ ಅಂತಂದು ಹೆರ್ಜಾಕುಂತಾಳ್ರಿಪ್ಪ. ಭಾಳ ಆಕೈತೆ ಅದು, ಕೈ ನೋಯ್ತಾವ್ರಿಪ್ಪ ಒಬ್ರಿಗೆ ಅಂದ್ರವು.
ಹೆಚ್ಚಾತಿಲ್ಲ ಈಗ.
ಹಬ್ಬಗಾರ ಹೆರ್ಜ್ ಅಂತ ಅನ್ಬೇಕಾಯ್ತು ನಾವು ಸ್ವಲ್ಪ.
ನೇಸ್ ಗಾಡಿ ಬರ್ತೈತೆ ನೋಡಿ ಈಗ ಹಾಕು.
ಹೋಗ ಇವ ಹಾಕಿ ಬರಲೆ.
ಅಲ್ಲಿ ಮಟ್ಟ ಹೆಚ್ಚಿಸ್ತೀನಿ ಸ್ವಲ್ಪ.
ಮೀನಕ್ಕೆ ಐಸ್ ಗಾಡಿ ಬರತ್ತಂತ್ರಿ, ಆಕೆ ಹೋಗೋಲ್ಲಕ್ಕ ಇವ. ಸ್ವಲ್ಪ ಈಗ ಹೊಟ್ಟೆ ನೋವು ಕಡಿಮೆ ಆಗೈತ್ರಿ. ಮತ್ತು ಈಗ ಒಜ್ಜಿ ಪಜ್ಜಿ ಎತ್ತೀನಿ ಅಂದ್ರೆ ಹೆದ್ರಿಗೆ ಬಂದ್ರೆ ಬರಾಕತೈತಿ ನನಗೆ, ಅದಕ್ಕೆ.
ಇವಾಗ ನಮ್ಮ ಮಮ್ಮಿ ಹೆಚ್ಚಾತಾರ ಇಲ್ಲಿ. ಒಂದು ಐದು ಉಳ್ದು ಮಮ್ಮಿ ಅವು.
ಐದು ಅದಾವು.
ಹಾಂ.
ಕೈಯ ನೋಯ್ತಾವ ಬಿಡಮ್ಮ ನಮ್ಮ.
ಹೌದಾ? ಬರಬರ್ ಹೆರ್ಚ್.
ಹೆರ್ಚಾಕತ್ತೀನಲ್ಲ ಇವ, ಸುಮ್ ಕುಂದ್ರಿ ನೀ.
ಏನು ಮಾಡತ್ತಿ ಮಮ್ಮಿ ಈಗದ?
ಇವು ಬಾದಾಮಿ ಗೋಡಂಬಿ ಜಜ್ಜಾಕತ್ತೀನಿ ಒಂದು ಸ್ವಲ್ಪ ಅವು. ಯಾಕಂತ ಹೇಳಿದ್ರೆ ಅವು ಇದ್ರಾಗ ಮಿಕ್ಸಿ ಒಳಗೆ ಸಣ್ಣ ಆಗಂಗಿಲ್ಲ, ಮಿಕ್ಸಿ ನಮ್ಮ ಜಾರ್ ಒಳಗೆ.
ಜಲ್ದಿ ಸಣ್ಣಗಾಗಲ್ಲ.
ಅದಕ್ಕೆ ಸ್ವಲ್ಪ ಹಿಂಗೆ ಇದು ಮಾಡಿ ತುಪ್ಪದಾಗ ಹುರಿಬಿಡ್ತೀನಿ ಈಗ ಇವನ್ನ.
ಕೊಬ್ಬರಿನೂ ಎಲ್ಲ ಹೆರ್ಚೋದಾತ್ರಿ ಈಗ. ಹಾಂ.
ಈಗ ಉತ್ತತ್ತಿ ಒಂದು ಜಜ್ಕೊಣ ಈಗ ಇವನ್ನ.
ಆಯಿತು.
ಬೀಜ ತೆಗೆದು ಒಂದು ಸ್ವಲ್ಪ ಇದು ಮಾಡ್ಕೊಂಡ್ಬಿಟ್ವಿ ಅಂತ ಹೇಳಿದ್ರೆ ಆಕೈತಿ. ಏನು ಬೀಜ ತೆಗೆದ್ಬಿಟ್ನೆ ಅಂದ್ರೆ ಇಲ್ಲಿ ತುಪ್ಪ ಕಾಯಕತ್ತೀನಿ ರೀ ನಾನು. ಈಗ ಮೊದ್ಲು ಅಂಟು ಹುರ್ಕೊಂಬಿಡಣ್ರಿ. ತುಪ್ಪ ಬಿಸಿ ಆಗೈತಿ ನೋಡಣ್ರಿ. ಇದು ಒಂದು ಇಷ್ಟಿಷ್ಟು ಹಾಕಿದ್ರೆ ಇಷ್ಟು ಹಾಕೋರಿ, ಸ್ವಲ್ಪ ಹಾಕಿ ಕರ್ಕೊಳ್ಳೋದ್ರಿ ಇವನ್ನ. ಅಂಟು ಭಾಳ ಚಲೋ ರೀ, ನಡಕ ಅದೆಲ್ಲ ಗಟ್ಟಿ ಮಾಡ್ತೈತ್ರಿ ಅದು.
ಎಷ್ಟು ಕೊಂಡಾದವಲ್ಲ ಮಮ್ಮಿ ಇವು?
ಏನು ಸ್ವಲ್ಪ ಮಾಡೋಣ, ಸ್ವಲ್ಪ ಹಾಕಿದ್ರೆ ಇಷ್ಟು ಕೊಂದು ಹಾಕೋಮವು.
ಇವಾಗ ನೆಕ್ಸ್ಟ್ ಗೋಡಂಬಿ.
ಇದು ಬಾದಾಮಿ. ಹಾಂ, ಗೋಡಂಬಿನ ಹಾಕಿಲ್ಲ, ಬಾದಾಮಿ ಹಾಕೀನಿ.
ಗೋಡಂಬಿ ಇಲ್ಲ, ಹ್ಞೂ
ಇದು ಸ್ವಲ್ಪ ಫ್ರೈ ಆಗಲಿ. ಇದು ಸ್ವಲ್ಪ ಮಿಕ್ಸಿಗೆ ಮಾಡ್ಕೊಂಬಿಡ್ಬೇಕು ನೋಡಮ್ಮ, ಮಿಕ್ಸಿ ಹಾಕಿ ಹಾಕಿಟ್ಬಿಡಿ ಅವನ್ನ.
ಹ್ಞೂ ಹ್ಞೂ
ಯಾಕಂದ್ರೆ ಇದು ಡಿಲಿವರಿ ಆದ್ರಿಗೆಲ್ಲ ಅವು ಇವು ಬೇಡ, ಹಿಂಗೆ ದೊಡ್ಡ ದೊಡ್ಡ ಕಡಿಬಾರ್ದಂತ ಹಲ್ಲು ಲೂಸ್ ಹಾಕೋ ಅಂತಾರ ಡಿಲಿವರಿ ಆದಾಗ.
ಆಯಿತು. ಹ್ಞೂ
ಸ್ವಲ್ಪ ಗಟ್ಟಿ ಗಟ್ಟಿ ಏನ್ರ ಕಡಿದ ಬರೀ ಅಡಿಕೆಯಲ್ಲಿ ಕೊಡ್ತಿದ್ದಿಲ್ಲ ನಮ್ಗೆ, ಜಜ್ಜಿ ಕೊಡ್ತಿದ್ರು.
ಹ್ಞೂ
ನಾನೀ ಜಜ್ಜಿ ಕೊಡ್ತಿದ್ಲ ಅಡಿಕೆಯಲ್ಲಿ.
ಅಡಿಕೆಲಿ ಮತ್ತೇನು ಮೆತ್ತಂದ ಅನ್ನ ಮೊಸರು ನೀವು?
ಇದು ಕೊಬ್ಬರಿ ಖಾರ ಕುಡ್ತಿದ್ರು ನೋಡೋರು ಒಳ್ಳಾಗ ಒಳ್ಳಾಗ ಹಾಕಿ ಕುಟ್ಟಿ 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 ಎಣ್ಣೆ ಬರ್ತಿತ್ತವ ಇವ, ಹಂಗೆ ಕುಟ್ಟಾರ ಅವ್ರು.
ಹ್ಞೂ
ಹಿಂಗೆ ಹೆರ್ಜಿ ಕುಟ್ಟಾರ ಮತ್ತ.
ನೋಡುವ.
ಈಗ ಹೆರ್ಜಿವಲ್ಲ ನಾವು, ಹಂಗೆ ಹೆರ್ಜಿದ್ದನ್ನು ಮತ್ತೆ ಕುಟ್ಟಾರ ಸಣ್ಣಗ.
ಹ್ಞೂ
ಇಲ್ಲಿ ನೋಡ್ರಿ, ಬಾದಾಮಿ ಎಲ್ಲ ಹುರಿದೆ, ಅಂಟು ಹುರಿದೆ, ಮತ್ತು ಈ ಗೋಡಂಬಿ ಹಾಕೀನಿ ರೀ. ಇಲ್ಲಿ ಗೋಡಂಬಿ ಹಾಕಿ ಅದನ್ನು ತುಪ್ಪದಾಗ ಹುರಿಯಾಕತ್ತೀನಿ ರೀ ಅದನ್ನ. ಇಲ್ಲ ರೀ ಮಿಕ್ಸಿ ಚಲೋ ಮಾಡಿಬಿಡುವ ಅಂತ ಹೇಳೀನಿ ರೀ. ಒಂದೊಂದೊಂದು ಹಾಕಿ ಅಲ್ಲಿ ಡಬ್ರಿ ಇಟ್ಟೀನಿ ರೀ, ಆ ಡಬ್ರಿ ಒಳಗೆ ಹಾಕಿಬಿಡು ಅಂತ ಹೇಳೀನಿ ರೀ. ನಮ್ಮಮ್ಮನ ಈಗ ಎದ್ರಿ, ಎದ್ದು ಜಳಕ ಮಾಡಿ ಚಹಾ ಕುಡಿದ್ರು. ಏನು ಮುನ್ನ ಏನು ಮಾಡದಿದ್ರಮ್ಮ?
ಮಾಮಿ. ಏನಿಲ್ಲ, ಕುಂತಿದ್ದ ಮಾಮಿ.
ಕುತ್ಕೊಂಡಿದ್ರನ? ಹಾಂ ಹಾಂ, ಚಲೋ ಆತು ಬಿಡಪ್ಪ.
ಏನೋ ಮಾಡತ್ತೆ?
ಇದು ಕೊಬ್ಬರಿ ಖಾರ ಸಬ್ಸ್ಕ್ರೈಬರ್ದು.
ಕೊಬ್ಬರಿಗಾರ Subscribe ಅದು ನೀ ಮಾಡತ್ತೆ ಅದು.
ಹೇಳಿದ್ರು ನಮಗೆ ಮಾಡಿಕೊಡ್ರಿ ಅಂತಂದು.
ಹಾಂ.
ಅವ್ರ ಮನ್ಯಾಗ ಯಾರಿಲ್ಲ ಅಂತ ಮಾಡೋರು, ಹಾಗಾಗಿ ಡಿಲಿವರಿ ಆದ್ರ ಪಾಪ ಒಬ್ರು ಅದಾರ ಅಂತಾರ, ಮಾಡಿಕೊಡ್ರಿ ಅಂದ್ರೆ ಹ್ಞೂ ಅಂತ ಮಾಡ್ಕೊಡಕತ್ತಿ.
ಹ್ಞೂ. ಹಾಂ ಹಾಂ ಹಾಂ. ಹಾಂ, ಎಷ್ಟು ಮಾಡತ್ತೆ?
1 ಕೆಜಿದು.
ಮಾಡೋಣ, ಇಲ್ಲೇ ಮಾಡ.
ಹ್ಞೂ. ಇಲ್ಲಿ ಏನಂತಾರಿಪ್ಪ ಇವಕ್ಕೆ? ಮಖಾನಿ ಅಂತ ಏನಂತಾರಲ್ಲ ಯಾರಿಪ್ಪ ಇವಕ್ಕೆ? ಏನೋ ಅಂತಾರೆ ಇವಕ್ಕೆ.
ನಾನು ಫಸ್ಟ್ ಟೈಮ್ ನೋಡತ್ತ ನೋಡಿ.
ನಾವು ಹಾಕಲ್ಲ ರೀ ಇವನ್ನ, ಅವರು ಕಟ್ ಕಸ್ಯಾರ ಅಂತೇಳಿ ಅವ್ರಿಗೆ ಹಾಕಾಕತ್ತೀರಿಪ್ಪ. ನಾನು ನಿನ್ನ ಮಕ್ಕನ ಮಕ್ಕನ ಅನ್ನಕತ್ತೀನಿ ರೀ. ನಮ್ಮಮ್ಮ ಮಖಾನಿ ಮಖಾನಿ ಅಂತ ನಮ್ಮಮ್ಮ ಅನ್ನಕತ್ತಾರ ಇವಕ್ಕೆ. ಇವು ನೋಡಿ ನಾವು ಅದು ನನಗೆ ಅದು ಬಾಯಾಗ ಐತಿ, ನಿಜವಾಗ್ಲು ಬರವಲ್ತ್ರಿ ಅದು ಏನಂತಾರೇನೋ. ಈಗ ಇವನು ಫ್ರೈ ಮಾಡ್ಕೊಂಬಿಡಣ್ರಿ.
ಇವಾಗ ಕೊಬ್ಬರಿ ಮಮ್ಮಿ?
ಕೊಬ್ಬರಿ ಬಿಸಿ ಮಾಡ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದನ್ನ ಸ್ವಲ್ಪ ಹುರ್ಕೊಂಬಿಡೋಣ.
ಹ್ಞೂ
ಸ್ವಲ್ಪ ಲೈಟಾಗಿ ಅಷ್ಟಮ್ಮ, ಇದು ಬೆಚ್ಚಗಾಗಕ್ಕೆ ಅಷ್ಟ.
ಆಯಿತು.
ಈಗ ಅಳವಿ ಹಾಕೀನಿ ರೀ. ಅಳವಿ ರೀ ಚಟಾಪಟ ಚಟಾಪಟ ಅನ್ಬೇಕು ರೀ ತುಪ್ಪದೊಳಗೆ ರೀ. ಅಲ್ಲಿವರೆಗೂ ಇವನ್ನ ಬಿಸಿ ಮಾಡ್ಕೊಂಬಿಡೋಣ ರೀ. ಇದ್ರ ಜೋಡಿನ ಕಸ್ಕಸಿ ಹಾಕೊಂಬಿಡ್ತೀನಿ ರೀ.
ಇವನ್ನ ಹಾಕಿ ತಣ್ಣಗದ ನೋಡಮ್ಮ. ಈಗ ಕಸ್ಕಸಿ ಕಸ್ಕಸಿ ನೀರಾಗ ಹಾಕಿಬಿಟ್ಟೆ ರೀ. ಇಲ್ಲ ನಾವು ಕಸ್ಕಸಿ ಕೈಗೆ ಸಿಗಂಗಿಲ್ಲ ರೀ. ಈಗ ನೋಡ್ರಿ, ಇವು ಡೈರೆಕ್ಟ್ ಡಬ್ರ್ಯಾಗ ಹಾಕಿಬಿಡ್ತೀನಿ ರೀ ಅವನು. ಅದ್ರಾಗ ತೆಗೆದ್ರೆ ಒಂದು ಅರ್ಧ ಹತ್ಕೊಂಡು ಹೋಗ್ಬಿಡ್ತಾವೆ ಇವು. ಇಲ್ಲ ರೀಪ ನೋಡ್ರಿ, ಅಂಟು ಆಮೇಲೆ ಕಡೆ ಇವು ಏನು ರೀ ಮಶ್ರೂಮ್ ಏನೋ ಏನೋ ಇದ್ವಲ್ಲ ರೀ ಬೆಳ್ಳನು ಅಂಥವು, ಆಮೇಲೆ ಕಡೆ ಇದು ಅಳವೆ ಕಸ್ಕಸಿ ಮತ್ತು ಇದೆಲ್ಲ ಡ್ರೈ ಫ್ರೂಟ್ಸ್ ಇತ್ತಲ್ಲ ರೀ ಅದು ಇದು ಅಂಟು ಇದನ್ನೆಲ್ಲ ಅರ್ಧ ಕೊಡಾಕತ್ತಾಳ್ರಿ ಈಕೆ. ಈಗ ನೆಕ್ಸ್ಟ್ ಉತ್ತತ್ತಿ ಮತ್ತು ಇದು ಕೊಬ್ಬರಿ ಬೆಲ್ಲ ಕೂಡಿಸಿ ಬಿಡುವ ಅಂತ ಹೇಳೀನಿ ರೀ. ಸ್ವಲ್ಪ ಸ್ವಲ್ಪ ಎಲ್ಲ ಕೂಡಿ ಹಾಕ್ಯಂಡು ಅದ್ರೊಳಗೆ ಅಂತಂದ್ರಿ. ಈಗ ನೋಡ್ರಿ ಎಲ್ಲ ಮಿಕ್ಸಿ ಹಾಕಿದ್ವಿ. ಈಗ ಪೂರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಉಂಡೆ ಕಟ್ಟಿಬಿಡೋದ್ರಿ ಈಗ.
ಇವಾಗೆಲ್ಲ ಉಂಡೆ ರೆಡಿ ಆಗತ್ತು ರೀ.
ಉಂಡೆ ಮಾಡಕತ್ತೀವಿ ನೋಡಮ್ಮ ಈಗ.
ಕೊಬ್ಬರಿ ಉಂಡೆ.
ಕೊಬ್ಬರಿ ಉಂಡೆ ಹೆಲ್ದಿ, ಭಾಳ ಹೆಲ್ದಿ ನೋಡಮ್ಮ ಇದು. ಕೊಬ್ಬರಿ ನಾನು ಮಾಡಿಟ್ಟಿದ್ನಲ್ಲಿ ಅವಾಗ
ಖಾಲಿ ಆದ್ವಲ್ಲ.
ನಮ್ಮ ಮನ್ಯಾಗ ಎಲ್ಲರೂ ಸ್ವೀಟ್ ತಿಂತಾರೆ. ಎಲ್ಲರೂ ಅನ್ನೋಕೇನು ನಮ್ಮ ಮನೆಯವರು ಜಾಸ್ತಿ ತಿಂತಾರೆ ಸ್ವೀಟ್ ರೀ. ನಮ್ಮ ಮನೆಯವ್ರಿಗೆ ಬೇಕು ರೀ. ಹುಡುಗರು ಜಾಸ್ತಿ ತಿನ್ನಂಗಿಲ್ಲ. ನಮ್ಮ ಮಾರಿಪ ಮಾರಿಪ ಅಂತ ತಿನ್ನೋದೇ ಇಲ್ಲ. ಕಟ್ಬಾ ಮಾರಿಪ ನೀನು. ನೋಡ್ರಿ ನಮ್ಮ ಕೊಬ್ಬರಿ ಉಂಡೆ ರೆಡಿ ಆದ್ರಿ. ಹೆಣಸ್ಬೇಕಂತ ನೋಡಿ ಮಾರಿಪ ಅವ್ರಿಗೆ ಎಷ್ಟು ಅಂದ್ರೆ ಡಬ್ಬಿ ತೊಂಬರಾಕ ಅವ್ರಿಗೆ. ಇದನ್ನು ಮಾಡಿ. ಈಗ ಅದು ಉಂಡೆ ಮಾಡಿಟ್ಟದ್ದು ಪಟ್ಟು ನಂಗೆ ನಮ್ದು ಡಬ್ಬಿ ಒಳಗೆ ಹಾಕಿಡ್ರಿ, ನಾವು ಮತ್ತೆ ಖಾಲಿ ಮಾಡ್ಕೊಡ್ತೀವಿ ಅಂತ ಅಂದ್ರೆ ಅವರು ಹ್ಞೂ ಅಂತಂದ್ವಿ. ಅಮ್ಮಾಗ ಒಂದು ಸ್ವಲ್ಪ ಏನು ನಾಷ್ಟ ಮಾಡ್ಬೇಕಲ್ರಿ, ಒಂದೆರಡು ಸುಮಾರು ಅದಾವೆ ಸ್ವಲ್ಪ ಅಷ್ಟ ಮಾಡಿಬಿಡ್ತೀನಿ ರೀ. ಅವನ್ನ ಹಚ್ಚಿಬಿಡ್ತೀನಿ ತೋಸಿದ್ದು. ಇಲ್ಲಿ ನೋಡ್ರಿ ನಮ್ಮ ಡಬ್ಬಿ ಒಳಗೆ ಹಾಕಿದೆವು. ಬಾಣ್ತಿಯರ್ ಸಾಮಾನೆಲ್ಲ ಕಟ್ಕಸಿದ್ರಲ್ರಿಪ್ಪ ಅವ್ರು ಅವು ಏನು ಹಾಕ್ಲಿಲ್ಲ ರೀ ನಾವು. ತುಪ್ಪ ಉಳ್ದಿತ್ರೆ ಇದು ಕೊಬ್ಬರಿ ಅದು ಹೆರ್ಜಮ್ಮ ಒಂದು ಸ್ವಲ್ಪ ಹಳಕ್ ಹಳಕ್ ಉಳ್ಬಿಡತ್ರಿಪ್ಪ ಅದು. ಅದನ್ನೆಲ್ಲ ಕಡೆ ಇಟ್ಟು ಮುಚ್ಚಿಡ್ತೀವಿ, ಬಂದು ತೊಗೊಂಡು ಹೋಗ್ತಾರೆ. ಈಗ ಬೆಳಿಗ್ಗೆ ಎದ್ದ ಒಂದು ಚರಿ ನೀರು ಖಾಲಿ ಮಾಡಿದ್ರಿ, ಮತ್ತೊಂದು ಚರಿ ಮಾಡಿಟ್ಲ್ರಿ ಗರೀಪ. ಇಲ್ಲ ಸ್ವಲ್ಪ ಇತ್ತನದು ORS ಒಂದು ಪ್ಯಾಕೆಟ್ನೊಳಗೆ ಸ್ವಲ್ಪ ಹಾಕ್ಯಾರ ನೀರು ಆತನೇ ತೆಗೆದ. ಕಟ್ಬಿಡುವ ಇದನ್ನು.
ಇನ್ನೊಂದು ಪ್ಯಾಕೆಟ್.
ಒಂದು ಸ್ವಲ್ಪ ಎನರ್ಜಿ ಬಂದಂಗೆ ಆಗೈತ್ರಿ, ಸುಸ್ತು ಕಡಿಮೆ ಆಗೈತ್ರಿ ಅದನ್ನ ಕುಡ್ದಾಗ. ಏನು ಕುಡಿಯಾಕತ್ತಿಲ್ಲ ರೀ ORS ನೀರು ಅವಾಗಿದ್ದಾರೆ. ಪೇಪರ್ ಬಂದು ಮಾವು. ಈಗ ಅವ್ರಿಗೆ ಆರ್ಡ್ರ್ ಮಾಡ್ಬೇಕಲ್ರಿ, ಕೊರಿಯರ್ ಮಾಡಿ ಬರ್ಬೇಕಲ್ರಿ ಈಗ ಅವನ್ನ. ಆರಿಪ ಪ್ಯಾಕ್ ಮಾಡಕತ್ಲರಿ ಈಗ. ಅವೇನು ಅಂಟದವನು ಏನದಾವಕ್ಕ ಮಡ್ಚಾಕ?
ಅದಾವಿಲ್ಲ.
ಅಂಟೈತೇನ? ಸ್ಮೂತ್ ಅದಲ್ಲ ಹಾಳೆವು.
ಫುಲ್.
ಹ್ಞೂ ಹ್ಞೂ ನಮ್ಮ ಸಬ್ಸ್ಕ್ರೈಬರ್ಗೆ ನಮ್ಮ ಕಡೆಯಿಂದ ಏನದರಿಪ್ಪ, ಪತ್ರನ?
ಹಾಂ.
ಗಿಫ್ಟ್ ಅಂತ್ರಿ, ಗಿಫ್ಟ್ ನಮ್ಮ ಕಡೆಯಿಂದ ಗಿಫ್ಟ್ ಅಂತ್ರಿ.
ಒಂದು ಲೆಟರ್ ಬರೆದು ಕಳ್ಸೋದು ಅವ್ರಿಗೆ.
ಹೌದನ? ಚಲೋ ಬಿಡುವ. ನೋಡ್ರಿ, ಚಲೋ ಅಲ್ರಿ, ಗಿಫ್ಟ್ ಸಿಗ್ತೈತಿ ಎಲ್ಲರಿಗೂ. ಅಲ್ಲಿ ಹೋಗಿದ್ದೀರಿ ಬಾಬಾ?
ಏನಾಯ್ತು?
ಹೋಗಿ ಒಂದು ಕೊರಿಯರ್ ಮಾಡಿ ಬಂದಿವ್ರಿ ಬಾಬಾ. ನಮ್ಮ ಬಾಬಾ ಬಂದಾರಿ, ನಮ್ಮ ಅಜ್ಜಿಗಿರಿ. ಇನ್ನೊಂದು ಪ್ಯಾಕ್ ಮಾಡಿದ್ ನೋಡ್ರಿ ಇಲ್ಲಿ ಬಂದ್ರಿ, ಅವು ಹಾಳಿರಿ ನಮ್ಮ ಪ್ಯಾಕ್ ಮಾಡೋರಿ.
ಬಂದನು.
ಹಾಂ, ಇಂಥವ್ರಿ. ಇದ್ರೊಳಗೆ ನಾವು ಅಡ್ರೆಸ್ ಬರ್ದಿಟ್ಟು ಇದನ್ನ ತೆಗೆದ್ಬಿಟ್ರೆ ಅಂಟ್ಕೊಂಬಿಡೈತ್ರಿ ಅದು. ಹಾಂ ರೀ ಬಾಬಾ.
ಕೊಟ್ಟು ಬಂದ್ರೆ?
ಹಾಂ, ನೀನು ಕೊಟ್ಟು ಬಂದ್ರು ನೋಡ್ರಿ ಬಾಬಾ. Thank you ರೀ ಬಾಬಾ. ಈಗ ಇನ್ನೂ 3 ಸೀರೆ ಮಾಡ್ಬೇಕ್ರಿ ಬಾಬಾ. ಇವತ್ತು 4 ಸೀರೆ ಒಯ್ಬೇಕ್ರಿ. ಎಲ್ಲಿ ಮಠ ಆಗತ್ತೆ ಅಲ್ಲಿ ಮಠ ಮಾಡಾದ್ರಿ, ಹೌದಿಲ್ರಿ? ಚಾ ಕಡಕತ್ರಿ ಯಾರಿಪ್ಪ. ಹೋಗೋಣ ರೀಪ?
ಹೋಗೋಣ ಮಮ್ಮಿ. ಎಷ್ಟು ದುಡಿದಿ ಉಂಡಿದ? ಉಂಡಿದ ರೊಕ್ಕ ಎಷ್ಟು ದುಡಿದಿ?
ಉಂಡಿದ 500 ರೂಪಾಯಿ ದುಡಿದ್ನಿಮ್ಮ.
ಹೌದಾ?
ರೂಪಾಯಿ ಕೊಟ್ರವ್ರು. ಹ್ಞೂ.
ಚಲೋ ಆತ್ ಬಿಡು.
ಇನ್ನು 2 ಕೆಜಿ ಮಾಡ್ಕೊಡ್ಬೇಕು ಈಗ ಅವ್ರಿಗೆ ನಾವು.
ಹೌದಾ?
ಹ್ಞೂ, ಮಾಡ್ಕೊಡ್ಬೇಕಾ.
ಯಾರಾದ್ರೂ ಹೇಳಿದ್ರೆ ಮಾಡ್ಕೊಡ್ತಿಲ್ಲ?
ಕೈ ಕೆಸರಾದ್ರ ಬಾಯಿ ಮೊಸರು. ಹ್ಞೂ, ಮಾಡ್ಕೊಡ್ತೀನಮ್ಮ. ಯಾರು ಹೇಳಿದ್ರ ಎಲ್ಲ ತೊಗೊಂಡ್ ಕೊಟ್ರೆ ಮಾಡ್ಕೊಡೋಕೆ ಬಂದ್ರದೇನೈತಿ.
ಅದ
ನಾನಂತೂ ನೋಡ್ರಿ, ಕೊಬ್ಬರಿ ಹೆರ್ಜಿದ್ ಒಳಗೆ ಉಳ್ದಿರ್ತಾರ, ಅದನ್ನು ಸಹಿತ ಅವ್ರಿಗೆ ಕಟ್ ಕಳ್ಸೀನಿ. ಬೇಡ ರೀ ಪಾಪ, ಎದಕ್ಕೆ ಬೇಕಾಗೈತಿ ನಮಗೆ ಅಂತ ಅಂದ್ ಅವ್ರು ಹೇಳಿದ್ರು. ಅಯ್ಯ ಅದನ್ನೆಲ್ಲ ಅಂದ್ರೆ ವಿಡಿಯೋ ಕಾಲ್ ಮಾಡಿದ್ದೀರಿ, ನಾನಾ ಮಾಡಿದ್ದೆ, ವಿಡಿಯೋ ಕಾಲ್ ಮಾಡ್ರಿ ನೀವು ಅಂತ ಅಂದು ಮಾಡಿದ್ರು ಅವ್ರು. ಹೇಳಿದ್ರೆ, ಏ ಅದನ್ನೆಲ್ಲ ಯಾಕೆ ಕಟ್ಕಸಾಕತ್ತೀರಿ, ತುಪ್ಪ ಗಿಪ್ಪ ಎಲ್ಲ ಇಟ್ಕೊಳ್ರಿ ಅಂತಂದ್ರೆ ಬೇಡ ರೀ ಅಂತಂದು ಹೇಳಿ ಅವ್ರಿಗೆ ಕೊಟ್ಟು ಕಳ್ಸಿದ್ರಿ. ಡಬ್ಬೆಗಿಟ್ಟು ಬಂದು ತೊಗೊಂಡು ಹೋದ್ರು. ತೊಗೊಂಡೋಗಿ ಮತ್ತೆ 500 ರೂಪಾಯಿ ಕೊಟ್ರಿ. ಖುಷಿ ಆಯ್ತು, ಹೌದಿಲ್ಲ?
ಹ್ಞೂ ಹ್ಞೂ.
ನಾವು ಕಷ್ಟಪಟ್ಟು ಪಟ್ಟದಕ್ಕೆ ಸಿಕ್ಕಂತ ಫಲ ರೀ ಅದು ನಮ್ಗೆ. ನಾನು ನೋಡ್ರಿ ಇವತ್ತು 1-2 ತಾಸಿನೊಳಗೆ ಅಂದ್ರೆ 500 ರೂಪಾಯಿ ದುಡಿದ್ರಿ. ಖುಷಿ ಆತ್ರಿ ನನಗೆ. ಅಮ್ಮಾಗ ಮತ್ತು ಬಾಬಾರಿಗೆ ಊಟ ಕೊಟ್ಟಂದ್ರಿಕಿ ಊಟ ಮಾಡಿದ್ರವ್ರು ಒಳಗೆ ತೊಗೊಂಬಂದು ಎಲ್ಲ ಒಂದು ತಾಟಿಟ್ಟು ಇನ್ನೇನು ಹೋಗ್ಬೇಕಂತ ಅನ್ನಕತ್ತಿದ್ವಿ ರೀ. ನಮಗೊಬ್ರು ಮೇಡಮ್ ಅವ್ರು ಫೋನ್ ಹಚ್ಚಿದ್ರಿ. ಅದು ಗೋಲ್ಡನ್ ಕಲರ್ ಆರಿಫ ನೀನು ತೋರ್ಸಾಕತ್ತಿದ್ದಲ್ಲ, ಅದು ಸಾರಿ ನನಗೆ ಕಳಿಸ್ರಿ ಅಂತ ಹೇಳಂದ. ಆರಿಫ ಅದೊಂದು ಪ್ಯಾಕ್ ಮಾಡಿಬಿಡು ಗೋಲ್ಡನ್ ಸಾರಿ. ಅಮ್ಮ ಅದು ನಾವಿನ್ನೂ ಅಡ್ರೆಸ್ ಬರ್ದಿಲ್ಲಮ್ಮ ಅವನ್ನ, ಅದ್ರೊಳಗೆ ಮ್ಯಾಗ ಬರೀ ನೀನು ಕನ್ಫ್ಯೂಸ್ ಆದಿದ್ದು ನೋಡಿ.
ಮಾಡ್ತೀನಿ. ಏನು?
ಇವು ಅಷ್ಟು ಒಂದೇ ಕಲರ್ ಹಾಕವು ಇವು ಹಾಳೆ ಮ್ಯಾಗ ಅಷ್ಟಾರ ಬರ್ರಿ, ಅಲ್ಲಿ ಹೋಗಿದ ಮೇಲೆ ಹಾಳಿ ಒಳಗೆ ಬರ್ಸಾನಂತ ನಾವು.
ಇಲ್ಲ ಇಲ್ಲ, ಅದು ಬರೀತೇನೆ ನಾನು. ಇಲ್ಲಿ ಮ್ಯಾಲೆ ಬರ್ದೇನೆ ಅದು.
ಹೌದನಾ? ಹಾಂ ಹಾಂ. ಅದು ಒಮ್ಮೆ ಇದನ್ನು ತೆಗೆದು ಅಂಟಿಸಿದ್ ಬಿಟ್ವಿ ಅಂತಂದ್ರೆ ಮುಗಿದು ಹೋತ್ ನೋಡ್ರಿ ಅದು. ಮತ್ತೆ ತೆಗಿಯೋದು ಕಟ್ ಮಾಡೇ ತೆಗಿಯೋದಾರಿ ಅದನ್ನ ಹಾಳಿ ರೀ. ಹಂಗೆ ಹಾಂ,
ಹುಷಾರ್ಲಿಂತ್ರ ತೆಗೀರಿ ಸ್ವಲ್ಪ ತೆಗಿಯೋದಿದ್ರೆ.
ಇದನ್ನು ತೆಗಿಯೋದನ್ನ.
ತಡಿ, ಇದು ಮಾಡತ್ತೆ ಫಸ್ಟ್. ಈಗ ಕುಂದಿರ್ತೈತಲ್ಲ.
ಹ್ಞೂ, ಕುಂದ್ರತ್ತವ. ಹುಷಾರಿಂತ ತೆಗೀರಿಪ್ಪ ತೆಗಿಯುವಾಗ್ರಿ. ಮತ್ತು ಕಟ್ ಗಿಟ್ ಮಾಡಿ ಡ್ಯಾಮೇಜ್ ಆಗೈತಿ ಇದು ಆಗೈತೆ ಅನ್ನಕ್ಕೆ ಹೋಗ್ಬೇಡ್ರಿಪ್ಪ.
ಮತ್ತು ಮಿಶೋದೊಳಗೆ ಅಷ್ಟೈತಿ ಇಷ್ಟೈತಿ ರೇಟ್ ಅಂತೆಲ್ಲ ಹೇಳಾಕತ್ತೀರಿಪ್ಪ. ಅಲ್ಲಿದು ಅಲ್ಲಿಗೆ ರೀ, ನಮ್ದು ನಮಗೆ ರೀ, ನಮ್ಮ ರೇಟ್ ನಮಗೆ ರೀ.
ಕ್ವಾಲಿಟಿ ಮೇಲೆ
ರೇಟ್ ಇರುತ್ತೆ. ಅದ ಬಾಬನ ಆಗಲೇ ಹೇಳಿಲ್ಲ, ಕ್ವಾಲಿಟಿ ಮ್ಯಾಗ ರೇಟ್ ಇರ್ತೈತವ ಅಂತ ಹೇಳಂದು.
ಅವ್ರ ಅನ್ಸಿಕೆ ಅವ್ರು
ಹೇಳ್ತಾರೆ ಬಿಡು, ಹೋಗ್ಲಿ ಬಿಡು. ಯಾರಿಗೆ ಆಸಕ್ತಿ ಇರೈತಿ, ಯಾರಿಗೆ ಇಷ್ಟ ಇರೈತಿ ಅವ್ರು ತೊಗೊಂಡ ತೊಗೊಂತಾರ, ಹೌದಿಲ್ಲ? ಇದೊಂದು ಇಟ್ಕೊಂಬಿಡು ಹಂಗಾದ್ರೆ. ಈಗ ಹೋಗೋಣ.
ಇದ್ರ ಮೇಲೆ ಬರ್ಕೊಂತ.
ಹ್ಞೂ, ಬರ್ರಿ ಅದನ್ನು. ಈಗ ಇವನ್ನೆಲ್ಲ ಪ್ಯಾಕ್ ಮಾಡಿದ್ರಿ. ಬರ್ದಿಲ್ಲ ರೀ ನಾ ಅಡ್ರೆಸ್. ಅಲ್ಲೇ ಹೋಗಿ ಬರೆಸಿ ಕರೆಕ್ಟಾಗಿ ಹಾಕಿಬಿಡ್ತಾರೆ. ಅಂದ್ರೆ ನಮ್ಮದು ಬರೀತಾರೆ ಅವ್ರ ಅಡ್ರೆಸ್, ಫೋನ್ ನಂಬರ್ ಬರ್ಕೊತಾರೆ. ಈಗ ನಾವು ಯಾರಿಗೆ ಕಳಿಸ್ಬೇಕಲ್ರಿ ಅವ್ರದ್ದು ಬರೀತಾರೆ ಅವ್ರು. ಹಾಗಾಗಿ ಯಾರಿಪ್ಪ ನಂದೇ ಅಲ್ಲೇ ಹೋಗಿ ಬರೋಣಂತ ಬಾ ಅಂದ್ಲ. ಹ್ಞೂ ಅಂತ ಹೇಳಿದೆ. ನಂದೆಲ್ಲ ಐತಮ್ಮ ಬುರ್ಕ? ಇಲ್ಲ ರೀಪ, ನಾನು ಹೋಗಕತ್ತೀರಿ. ಆರಿಪ್ಪ ಹಿಡ್ಕೊಂತಾಳ್ರಿಪ್ಪ, ಬ್ಯಾಗೆಲ್ಲ ಹಿಡ್ಕೊಂಡಾಳ್ರಿಕಿ. ಅಮ್ಮ ರಿಕ್ಷಾದವ್ರಿಗೆ ಹೇಳ್ಬಿಡ್ವ ಅಂದ್ರೆ ಹೋಗೋ ಮುಂದೆ 50 ರೂಪಾಯಿ, ಬರೋ ಮುಂದೆ 50 ರೂಪಾಯಿ, 100 ರೂಪಾಯಿ ಅವ್ರಿಗೆ ಕೊಡ್ಬೇಕು ರೀ. ಆ 50 ರೂಪಾಯಿ ಸಂಬಂಧ ಎಷ್ಟು ಕಷ್ಟಪಡಾಕತ್ತೀವಮ್ಮ ನಾವು. ಬೇಡ ಬಿಡು, ನಡ್ಕೊಂತ ಹೋಗ್ತೀವಿ ಆರಾಮ ಅಂತೇಳಿ ಅಂದು ಹೋಗಾಕತ್ತೀವಿ ನೋಡ್ರಿ ನಾವೀಗ. ಈಗ ಹೋಗಿ ವಾಪಸ್ ಮತ್ತೆ ಮನೆಗೆ ಹೋಗಾಕತ್ತೀರಿ ನಾವು. ಇದು ರೋಡ್ ದಾಟದ ಒಂದು ಥರ ಇದ್ರಿಪ್ಪ, ಹೆದ್ರಿಕ್ರಿ. ಸ್ವಲ್ಪ ಹಿಂಗೆ ಕಡಿಮೆ ಇದ್ದಾಗ ದಾಟ್ಬೇಕಂದ್ರೆ ಮತ್ತೆ ಆ ಕಡೆ ಥರ ಬರ್ತಾವೆ.
ಈಗ ನೋಡಿ ಗದ್ಲ ಇಲ್ಲ.
ಗದ್ಲಿಲ್ಲ ಈಗ. ಹೋಗನ್ರಿ ಮನೆಗೆ. ಅಲ್ಲಿ ಕೊರಿಯರ್ ಆಫೀಸ್ಗೆ ಹೋಗಿ ಬಂದಾಕಿನ ಮನ್ಕೊಂಬಿಟ್ಟೆ ನಾನಂತ. ಕುಂದ್ರಲಿಲ್ಲ, ನಿಂದ್ರಲಿಲ್ಲ ರೀ, ಮಕ್ಕೊಂಬಿಟ್ಟಿದ್ದೆ ಸ್ವಲ್ಪ ಹೊತ್ತು. ಆಲೇ ಟೈಮ್ ಆಗಿದ್ದ ಗೊತ್ತಾಗಿಲ್ಲ ರೀ, 5 ಗಂಟೆ ಆಗ್ಬಿಡ್ತ್ರಾಗ ರೀ. ನಮ್ಮ ಮನೆಯವರು ಮೀನು ಸಾಮಾನು ತೆಗ್ದಾರಂತ್ರಿ. ಮತ್ತು ಆರಿಫ ಎಬ್ಸಿದ್ಲು, ಏಳಮ್ಮ ಅಂತಂದು. ಹ್ಞೂ ಅಂತಂದೆ. ಈಗ ಅಂಗಡಿಗೆ ಹೋಗೋದ್ರಿ. ಹೆಚ್ಚಿಟ್ಟಾಡ್ರಿ ಪಲ್ಯ ಮಾಡಾಕ ಹುಡುಗರಿಗೆ ಓದ್ಸಾಕತ್ತಾಳ್ರಿ ಈಕಿ. ಕುರಾನ್ ಓದಕ್ಕೆ ಬರ್ತಲ್ರಿ, ಅವ್ರಿಗೆ ಓದ್ಸಾಕತ್ತಾಳ. ಅರ್ಶಿಯ ಬಂದು ಕಸ ಹೊಡೆದು ಕೈಕಾಲು ಮುಖ ತಕ್ಕೊಂಡು ಆಕಿದ್ ಬರ್ಕೊಳ್ಳೋದ್ರಿಪ್ಪ. ಆಕಿ ಬಾಂಡೆ ಭಾಳ ಇದ್ವಿ ಹೊತ್ತು, ಹಾಗಾಗಿ ನಾನು ತಿಕ್ಕಿಟ್ಟಿರಿ. ಬಂದಕ್ಕೆ ಓದ್ಕೊಂತ ಕುಂದಿರ್ತಾ ಬಿಡಾಕಿ ಅಂತೇಳಿ ಅಂದ. ಈಗ ಇವ್ನು ಹುರಿದು ಒಂದು ಸ್ವಲ್ಪ ಪಲ್ಯ ಮಾಡ್ಬೇಕು ರೀ. ಮತ್ತು ಅಲ್ಲಿ ಮಟ್ಟ ಅಂದ್ರೆ ಟೈಮ್ ಆಗ್ಬಿಡೈತ್ರಿ. ಮತ್ತು ಅಂಗಡಿಗೆ ಹೋಗೋದು, ಚಾರ್ಜರ್ ಬಲ್ಪ್ ಒಂದು ಒಯ್ಬೇಕು ರೀ, ಮತ್ತು ಚಾ ಒಂದು ತೊಗೊಂಡು ಹೋಗ್ಬೇಕಲ್ರಿ. ಅದಕ್ಕೆ ಅಲ್ಲಿ ಮಟ್ಟ ಇನ್ನು ಹುರಿದಾರ ಇಡ್ತೀನಿ ರೀ ಬೆಂಡೆಕಾಯಿ. ಮತ್ತು ರೀ ನಾನು ಇವತ್ತು ಮಾಡಿಕೊಟ್ಟಂಥ ಲಡ್ಡು ಭಾಳ ಅಂದ್ರೆ ಭಾಳ ಸೂಪರಾಗಿದ್ವಂತ್ರಿ, ಟೇಸ್ಟ್ ಆಗಿದ್ವಂತ. ಮತ್ತು ಬೇಯಾಕತ್ತಾರೆ ಅವ್ರು ಅದು ತುಪ್ಪ ಅದೆಲ್ಲ ವಾಪಸ್ ಕಟ್ಕಸಿನೇನ್ರಿ ನಾನು, ಇಟ್ಕೋಬೇಕಿಲ್ಲ ನೀವು ಅಂತೇಳಂದು. ಇಲ್ರಿ ತಗೋರಿ ಅಂತಂದೆ. ಅಂದ್ರೆ ಅವ್ರ ಆಪ ಹಚ್ಚಿದ್ರು ನನಗೆ, ಅವ್ರ ಆಪಾರ ಹೇಳಿದ್ರು ನನಗೆ, ಅವ್ರ ಅಕ್ಕಾರ ಹೇಳಿದ್ರು ನನಗೆ ಮಾಡಿಕೊಡ್ರಿ ಅಂತೇಳಿ ನಮ್ಮ ತಂಗಿ ಹಿಂಗೆ ಮಾಡಿಕೊಡ್ರಿ ಅಂತಂದು. ಹ್ಞೂ ರೀ ಅಂತೇಳಿ ಮಾಡಿಕೊಟ್ಟಿದ್ದೆ ರೀ. ಅವರ ಫೋನ್ ಹಚ್ಚಿ ಹೇಳಿದ್ರು. ನಾನು ಕೇಳಿದ್ರಿ ಹೆಂಗಾಗ್ಯಾವಂತ್ರಿ ಕೇಳಿದ್ರಿ ಏನ್ರಿ ಅಂತಂದು. ಅವರ ಫೋನ್ ಹಚ್ಚಿದ್ರಂತ್ರಿ, ಏ ಅಕ್ಕ ಎಷ್ಟು ಚೆನ್ನಾಗ್ಯಾವು ಲಡ್ಡು ಅಂತೇಳಂದ್ರಿ. ಅವ್ರು ಕೊಟ್ಟದ್ದು 500 ರೂಪಾಯಿ ನನ್ನ ಕಡೆ ಏನು ಇರಂಗಿಲ್ಲ ರೀ, ಏನೋ ಒಂದು ಮನೆ ತರಿಸ್ಬಿಟ್ರೆ ಖರ್ಚಾಗಿ ಹೋಗ್ಬಿಟ್ಟೈತೆ. ಆದ್ರೆ ನಾನು ಮಾಡಿಕೊಟ್ಟದ್ದು ಅವ್ರು ಹೊಗಳಿದ್ರಲ್ರಿ, ಅದು ಖುಷಿ ಆಯಿತು ನನಗೆ. ಭಾಳ ಅಂದ್ರೆ ಭಾಳ ಖುಷಿ ಅನ್ಸಾಕತ್ತು ನನಗೆ. ಭಾಳ ಟೇಸ್ಟ್ ಆಗಿದ್ವಂತ್ರಿ. ಈಗ ನೋಡ್ರಿ ಬೆಂಡೆಕಾಯಿ ಹುರಿಯಾಕತ್ತೀನಿ ರೀ ನಾನು.
ಹಾಂ, ರೊಕ್ಕೋಚರ.
ಇಲ್ಲಿ ನಾನು ಬೆಂಡೆಕಾಯಿ ಹುರಿಯಾಕೈತೆ ರೀ.
ಕೊಯ್ಸಿ.
ಬೆಂಡೆಕಾಯಿ ಯಾಕೋ ಭಾಳ ಲೋಳೆ ಆಗ್ಬಿಟ್ಟು ರೀ ಅವು. ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕಿದೆ ನಾನು, ಚಲೋ ಆಕೈತೆ ಅಂತಂದು. ಈಗ ಯಾರಿಪ್ಪ ಬೇಕತ್ತ ಎಣ್ಣೆ ಯಾಕೆ ಹಾಕಕ್ಕೆ ಹೋಗಿದ್ದೀನಿ ನೀನು ಅಂತೇಳಿ ಒಣ ಹುರಿಬೇಕಾಯ್ತು ಅವನ್ನ ಅಂತಂದು.
ಎಣ್ಣೆ ಹಾಕಿದ್ರೆ
ಎಣ್ಣೆ ಹಾಕಿದ್ರೆ ಕೆಳಗೆ ಬಿಡ್ತೈತದ ಅಂತ ಹಾಕಿದೆ. ಅದಕ್ಕೇನು ಎಣ್ಣೆ ಹಾಕಿ ಹುರಿತಾರೆ ಬಿಡ ಅವನ್ನ.
ಏನಾಗಲ್ಲ. ಇನ್ನ ಲಾಳ್ಯಾಕವು ಈಗ ಹಾಕ್ತಾರೆ ಎಣ್ಣೆ ಸ್ಟಾರ್ಟಿಂಗ್ ನೋಡು ಇಲ್ಲಿ.
ಏ ಬಿಡ, ಪಚಡಿ ಮಾಡಿ ಇಡ್ತೇನೆ ಅಂದ ಹಂಗೆ ಇದು ಮಾಡಿ ಹಗರ್ಕ ಒಂದಿಟ್ಟು.
ಪಚಡಿ ಆಗ್ತದ ಚಲೋ.
ಹೆಚ್ಚಿದ್ದ ತೆಳ್ಳಗೆ ಹೆಚ್ಚಿಬಿಟ್ಟೆ ಅವನ್ನ. ಇಷ್ಟುದ್ದ ಹೆಚ್ಚಾರವ ಬೆಂಡೆಕಾಯಿ. ನಿಂಗೆ ಬೆಂಡೆಕಾಯಿ ಹೆಚ್ಚಕರ್ ಬರ್ತೇನ ಮತ್ತು ನನಗೆ ಹೇಳಾಕತ್ತಾಳ್ರಿ ಈಕಿ.
ಹೌದು, ಈಗ ಬಂದ್ ನೋಡು ತಲೆಗೆ ಹಾಳು ಮಾಡಿ.
ಚಾ ಕೊಟ್ಟು ಬರ್ತೀನಿ ರೀ ನಾ ಹೋಗಿ. ಇವ್ರು ಕುಡಿಯಲ್ ತಿಳಿ ಹೊಡ್ಕೊಳಕ್ ಹೋಗ್ರಿ ನಾನು. ಇಲ್ಲಿ ನೋಡ್ರಿಪ್ಪ, ನಾನು ಈಗ ಅಂಗಡಿಗೆ ಹೋಗಿ ಬಂದೆ ರೀ ಚಾ ಕೊಟ್ಟ ಅಮ್ಮಾಗ. ಅಲ್ಲಿ ಇವತ್ತು ಇದು ರಾಕಿದ ಫುಲ್ಲು ಗದ್ಲ ರೀ ಅಮ್ಮಂಗೆ ಅಂಗಡಿ ಕಡೆ. ಇಲ್ಲಿ ರೊಟ್ಟಿ ಆಗಕತ್ತಾವ್ರಿ ಪರು. ಬೆಂಡೆಕಾಯಿ ಚಲೋ ಅದ ಇವು, ಬಿಡಿ ಬಿಡಿ. ಬಿಡಿ ಬಿಡಿ ಆಗದ ನೋಡ್ರಿ. ಮಳಿ ಒಂದು ಜಿಟಿ ಜಿಟಿ ಬರಾಕತ್ರಿ. ನಮ್ಮ ಮನ್ಯಾಗ ಇದು ಒಣ ಮೀನು ತೊಗೊಂಬಂದ್ರು. ಹಬ್ಬ ತೊಗೊಂಬಂದಿಟ್ಟು ಹೋದ್ರ ಒಣ ಮೀನದ್ದ. ಆಸಿಫ್ ಬಂದ್ರೆ ಅವ್ನು ಊಟ ಕೊಡ್ಬೇಕಂತ. ಊಟಕ್ಕೆ ಹಾಕಿ ಕೊಡ್ಲೆ? ಹ್ಞೂ, ಒಂದು ತತ್ತಿ ಆಮ್ಲೆಟ್ ಹಾಕಿ ಕೊಡನ್ರಿ ಅವಂಗೆ. ನಮ್ಮಮ್ಮ ನೋಡ್ರಿ 2 ದಿನದಾಗ ಅಂದ್ರೆ ಎಂತಾದ್ ಮಾಡಿದ್ರಿ ಇದು ವಸ್ತ್ರ. ಸುಳ್ಳು ಅಂಗಡಿಯಾಗ ತೊಗೊಳಕ್ ಹೋಕಾರಮ್ಮ. ಮೊದಲೆಲ್ಲ ಜಗ್ಗ ಹೇಳಿದಿರಿ ಮಾ.
ಹ್ಞೂ.
ಹಾಂ.
ಈಗಲೂ
ನೋಡ್ರಿ.
ಜಗ್ಗಿ ಹಿಡ್ದೇವಿ.
ಈಗ ಎರಡು ವಸ್ತ್ರ ಹೇಳಿದ್ರು ನೋಡ್ರಿ ಈಗ.
ಅವಾಗ ಸಣ್ಣ ದಾರ. ದಾರದಾಗ ಹೆಣಿಬೇಕು.
ನೋಡ್ರಿ.
ಚುಮಣಿ ಬೆಳಕು. ಚುಮಣಿ ಅವಾಗ.
ನೋಡ್ರಿ.
ಮಿನಿ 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 ಹೊಳೆ ಅಂತ ಕಣ್ಣು ಎಷ್ಟು ನಿಚ್ಚ ಆಗಿದ್ದು ಬಿ ಅವಾಗ.
ಹೌದ್ರಿ ಅಂತ ಎಲ್ಲ ನೀವು ಇದು ಅದಿನ ತಿನ್ನ ಇಷ್ಟು ಗಟ್ಟಿ ಅಮ್ಮ ನೀವು. ನಾವು ನೋಡ್ತಿರ್ಲಿ ಈಗ ಒಂದು ಸ್ವಲ್ಪ ಏನ್ರ ಹೆಚ್ಚು ಕಡಿಮೆ ಆತಂದ್ರೆ ಮುಗೀತ್ರಿ ನಮ್ದು ಕತಿ. ಹಂಗಾಗೈತ್ರಿ ನಮ್ದು. ನೋಡ್ರಿ, ನಮಗೆ ಬರೀ ಸೂಜನ್ ಹಿಡಿಯಕ್ಕೆ ಬರಂಗಿಲ್ರಿಪ್ಪ ನಮ್ಗೆ. ಇಷ್ಟು ದೊಡ್ಡದತ್ರಿ ಒಂದು ಪರಾತಿನ ಮ್ಯಾಗ ಮುಚ್ಚಂತದಾತ. ಮೊನ್ನೆದು ಸಣ್ಣ ಹೊಲ್ದಿದ್ರಿ ಒಂದು ಪ್ಲೇಟಿನ ಮ್ಯಾಗ ಮುಚ್ಕೊಂಡ್ ಹೋಗಾಕ್ರಿ ಅದು.
ಸಣ್ಣದು. ಪ್ಲೇಟ್ನಾಗ ಮುಚ್ಕೊಂಡ್.
ಗುರುವಾರಕ್ಕೊಮ್ಮೆ ಸಕ್ಕರೆ ತೊಗೊಂಡು ಹೋಗೋ ಮುಂದ್ರಿ. ಇದಿಷ್ಟ ನಮ್ಮ ಇನ್ನೊಂದು ಸ್ವಲ್ಪ ದೊಡ್ಡದು ಹೆಣಿತೀರಿ ಇದನ್ನ?
ಇನ್ನೊಂದು ಸ್ವಲ್ಪ ಹೆಣಿಬೇಕು.
ಇನ್ನೊಂದು ಸ್ವಲ್ಪ ಹೆಣಿತೀರೇನ್ರಿ?
ಹೆಣದ ಗೊಂಡೆ ಹಚ್ಬೇಕು.
ಹಾಂ ಹಾಂ. ಮತ್ತು ಫ್ರೆಂಡ್ಸ, ಎಲ್ಲರಿಗೂ ಗುಡ್ ನೈಟ್ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.